ನಮ್ಮ ಮುಖ್ಯಮಂತ್ರಿಗಳಾದರೂ ಅಷ್ಟೇ ಸಮಾಜದ ಬಗ್ಗೆ ಕಲ್ಪನೆ ಇಟ್ಕೊಂಡು ಇವತ್ತ ಆಡಳಿತವನ್ನು ಮಾಡುವಂಥ ಯಾರಾದರೂ ಮುಖ್ಯಮಂತ್ರಿ ಅದು ಮೊಟ್ಟ ಮೊದಲ ಸ್ಥಾನದಾಗ ಬಂದಿಂದಂತೂ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅಂದರೆ ತಪ್ಪಾಗ್ಲಿಕ್ಕಿಲ್ಲ ಅನ್ನೋ ಮಾತನ್ನ ನಾನು ಹೇಳಲಿಕ್ಕೆ ಇಷ್ಟ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಸಂತ ಕವಿ Kanakadasa ರು ಮತ್ತು Tatvapadhakararu ಅಧ್ಯಯನ ಕೇಂದ್ರ ಬೆಂಗಳೂರು, Karnataka Nataka Academy ಮತ್ತು ಕನ್ನಡ ಸಾಹಿತ್ಯ ಅಕಾಡೆಮಿಯ ಈ ಕಾರ್ಯಕ್ರಮದ ಕನಕ ಕಾವ್ಯ ದೀವಿಗೆ ಕಾರ್ಯಕ್ರಮದ ವೇದಿಕೆ ಮೇಲೆ ಇದ್ದಂಥ, ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಿದಂಥ ರಾಜ್ಯದ ಅನ್ನದಾತರೇ ಎಂದು ಹೆಸರು ಪಡೆದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ, ಇನ್ನೋರ್ವ ಗ್ಯಾರಂಟಿಯ ಅನುಷ್ಠಾನದ ಅಧ್ಯಕ್ಷರು ನನ್ನ ಆತ್ಮೀಯ ಹಿರಿಯರಾದಂಥ ರೇವಣ್ಣ ಸಾಹೇಬ್ರೆ, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂಥ ಆತ್ಮೀಯ ಶಾಸಕ ಮಿತ್ರರು ಆದಂಥ ಮುನಿರತ್ನ ಅವರೇ, Karnataka Sahitya Academy ಅಧ್ಯಕ್ಷರಾದಂಥ ಮುಕುಂದರಾಜ್ ಅವರೇ, ಇನ್ನೋರ್ವ ಶಾಸಕ ಮಿತ್ರರು ನನ್ನ ಹಿರಿಯರು ಆದಂಥ ಕೋನರೆಡ್ಡಿ ಅವರೇ, ಸಂತಕವಿ Kanakadasa ತತ್ವಪದಕ ಅಧ್ಯಯನದ ಕೇಂದ್ರದ ಅಧ್ಯಕ್ಷರಾದಂಥ ಖಾತಾ ಚಿಕ್ಕಣ್ಣವರೇ, ಕುವೆಂಪು ಭಾಷಾ ಭಾರತಿ ಅಧ್ಯಯನ ಕೇಂದ್ರದ ಅಧ್ಯಕ್ಷರಾದಂಥ ಚಿನ್ನಪ್ಪ ಕಟ್ಟೆ ಅವರೇ ಮತ್ತು ಪುಸ್ತಕ ಪ್ರಾಧಿಕಾರದ ಅಧ್ಯಕ್ಷರಾದಂಥ ಡಾಕ್ಟರ್ ಮಾನಸ್ ಅವರೇ ಮತ್ತು ಇಲಾಖೆಯ ನಿರ್ದೇಶಕರೇ, ಬಂಜಾರ ಅಕಾಡೆಮಿ ಅಧ್ಯಕ್ಷರಾದಂಥ ಗೋವಿಂದ ಸ್ವಾಮಿ ಅವರೇ, ನಾಟಕ ಅಕಾಡೆಮಿಯ ಅಧ್ಯಕ್ಷರಾದಂಥ ನಾಗರಾಜ್ ಮೂರ್ತಿ ಅವರೇ, ಇಲ್ಲಿ ಸೇರಿದಂಥ ಎಲ್ಲ ನನ್ನ ಹಿರಿಯರೇ, ಯುವಕ ಮಿತ್ರರೇ ಹಾಗೂ ವಿದ್ಯಾರ್ಥಿಗಳೇ ಮತ್ತು ಪತ್ರಿಕಾ ಬಳಗದ ಮಿತ್ರರೇ, ಈ ಒಂದು ಕಾರ್ಯಕ್ರಮ ಭಾಳ ವಿಶೇಷವಾದಂಥ ಕಾರ್ಯಕ್ರಮ. ಖಾತಾ ಚಿಕ್ಕಣ್ಣವ್ರನ್ನ ಯಾವಾಗ ನಾವು ಅಧ್ಯಕ್ಷರು ಮಾಡಿದ್ವಿ, ಅಧ್ಯಕ್ಷರಾದ್ಗಳೇ ಸಮಾಜದ ಕೆಲವೊಂದಿಷ್ಟು ಚಿಂತನೆಗಳನ್ನು ಅವ್ರು ಮಾಡ್ತಾ ಕೆಲವೊಂದಿಷ್ಟು ವಿಚಾರಗಳನ್ನು ನನ್ನ ಜೊತೆಗೆ ಹಂಚ್ಕೊಂಡು ಈ ಒಂದು ಕಾರ್ಯಕ್ರಮ ಮಾಡ್ತೀನಿ ಅನ್ನೋ ಮಾತನ್ನು ಹೇಳಿದಾಗ ನಿಜವಾಗಲೂ ನನಗೆ ಭಾಳ ಸಂತೋಷ. ಇವತ್ತಿನ ಈ ಒಂದು ಸಮಾಜದೊಳಗೆ, ಇವತ್ತಿನ ಸಮಾಜದ ಪರಿಸ್ಥಿತಿಯೊಳಗೆ ಇದು ಬಹಳ ಅತ್ಯಂತ ಅವಶ್ಯಕತೆವಾಗಿದೆ. ಈ ಸಮಾಜವನ್ನು ಸರಿ ದಾರಿಗೆ ತರಬೇಕಾದ್ರೆ ಇಂಥವೆಲ್ಲ ಕಾರ್ಯಕ್ರಮದ ಸಾಂಸ್ಕೃತಿಕ ಸಂಘಗಳ ಮೂಲಕ ಕಾರ್ಯಕ್ರಮವನ್ನು ಮಾಡಿದರೆ ಇವತ್ತಿನ ಯುವ ಜನಕ್ಕೆ ಮುಟ್ಟಿಸುವಂಥ ಕೆಲಸ ಆಗುತ್ತೆ. ಅದಕ್ಕೆ ಈ ಕಾರ್ಯಕ್ರಮವನ್ನು ಮಾಡಬೇಕು, ಭಾಳ ಒಳ್ಳೆಯದು ಅನ್ನೋ ಮಾತನ್ನು ನಾನು ಹೇಳಿದೆ. ನಿಜವಾಗ್ಲೂ ಭಾಳ ಅಚ್ಚುಕಟ್ಟಾಗಿ, ನಿಜವಾಗ್ಲೂ ಭಾಳ ಸಂತೋಷ ಏನಂದ್ರೆ ಖಾತಾ ಚಿಕ್ಕಣ್ಣವ್ರದ್ದು ಮತ್ತು ಈ ಸತಿ ನಮ್ಮ ಎಲ್ಲ ಅಕಾಡೆಮಿಯ ಅಧ್ಯಕ್ಷರು ಯಾರ್ಯಾರು ಅಧ್ಯಕ್ಷರು ಮಾಡಿದ್ದಾರೆ ಅವರೆಲ್ಲರೂ ತನ್ನದೇ ಆದಂಥ ಚಿಂತನೆ ಮಾಡುವಂಥ ಅಧ್ಯಕ್ಷನ ಸದಸ್ಯರನ್ನ ಮಾಡಿದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ವಿಶೇಷವಾದಂಥ ಅಭಿನಂದನೆಗಳನ್ನು ಸಲ್ಲಿಸಲೇಬೇಕು ಬಂಧುಗಳೇ. ಯಾಕಂದರೆ ಇವತ್ತಿನ ಸಮಾಜಕ್ಕೆ ಈ ಒಂದು ಈಗ Kanakadasa ರು ಈ ಕವಿ ಭಕ್ತಿಯ ಮೂಲಕ ಸಮಾಜೀಕರಣಗೊಳಿಸಿ ತಳವರ್ಗದ ಸಮುದಾಯಗಳಿಗೆ ಆತ್ಮಾಭಿಮಾನ ಮೂಡಿಸಿದಂಥ ದಾರ್ಶನಿಕ ಯಾರಾದರೂ ಇದ್ದರೆ, ಸಮಾಜವನ್ನು ಕನಸು ಕಂಡವ್ರು ಯಾರಾದರೂ ಇದ್ದರೆ ಅದು Kanakadasa ರು ಅನ್ನೋ ಮಾತನ್ನ ಹೆಮ್ಮೆಯಿಂದ ಹೇಳುವಂಥ ಕೆಲಸವನ್ನ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ನಮ್ಮ ಮುಖ್ಯಮಂತ್ರಿಗಳಾದರೂ ಅಷ್ಟೇ ಸಮಾಜದ ಬಗ್ಗೆ ಕಲ್ಪನೆ ಇಟ್ಕೊಂಡು ಇವತ್ತ ಆಡಳಿತವನ್ನ ಮಾಡುವಂಥ ಯಾರಾದರೂ ಮುಖ್ಯಮಂತ್ರಿ ಅದು ಮೊಟ್ಟ ಮೊದಲ ಸ್ಥಾನದಾಗ ಬಂದಿಂದಂತೂ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ ಅನ್ನೋ ಮಾತನ್ನ ನಾನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಅದರ ಜೊತೆಗೆ ಇವತ್ತ ಈ ಒಂದು ಕಾರ್ಯಕ್ರಮ ಐತಲ್ಲ, ಬರೀ ಇವತ್ತು ಒಂದು ದಿವಸದ ಉದ್ಘಾಟನೆ ಕಾರ್ಯಕ್ರಮ ಅಲ್ಲ, ಇದು ಸತತವಾಗಿ 3 ದಿವಸ ನಡೆಯುವಂಥ ಕಾರ್ಯಕ್ರಮ. ನಮ್ಮ ಏನು Kanakadasa ರು ಸಮಾಜ ಸುಧಾರಕರನ್ನ ಮಾಡೋದ್ರ ಮುಖಾಂತರ ಕೀರ್ತನೆ ಹೌದು ಮತ್ತು ಬಹುವ್ಯಕ್ತಿತ್ವದ ಒಂದು ಅವರ ಮೋಹಿನಿ ತರಂಗಿಣಿ ಇರ್ಬೋದು, ಅನೇಕ ಕೀರ್ತನೆಗಳ ಮೂಲಕ ಕನಿಷ್ಠ 350ಕ್ಕೂ ಹೆಚ್ಚು ಕೀರ್ತನೆಗಳ ಮೂಲಕ ಅವರ ಸಾಮಾಜಿಕ ಕಳಕಳಿಯನ್ನು ಪ್ರಧಾನವಾಗಿ ಮಾಡಿದಂಥದ್ದು ಏನಾದರೂ ಇದ್ರೆ Kanakadasa ರು ಅನ್ನೋ ಮಾತನ್ನ ಇಲ್ಲಿ ಹೇಳಿಕೆ. ಯಾಕಂದ್ರೆ ಅವತ್ತಿನ ಕಾಲದೊಳಗೂ ಜಾತಿ ಸಮಾಜದಲ್ಲಿ ತುಂಬಿ ಇದು ಏನು ಜಾತಿ ವ್ಯವಸ್ಥೆ, ವರ್ಗಗಳ ವ್ಯವಸ್ಥೆ, ವರ್ಣದ ವ್ಯವಸ್ಥೆ, ಮೌಢ್ಯ ಕಂದಾಚಾರ ತುಂಬಿ ತುಳುಕ್ತಿತ್ತು. ಅಂಥ ಕಾಲದೊಳಗ ಒಂದು ಮನುಷ್ಯ ಜನ್ಮಕ್ಕೆ ಒಂದು ಒಳ್ಳೆ ಸಂದೇಶವನ್ನು ಕೊಟ್ಟಿದ್ದು ಯಾರಾದ್ರೂ ಇದ್ರೆ ಭಕ್ತ Kanakadasa ರು ಅನ್ನೋ ಮಾತನ್ನ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಇವತ್ತ ಈ 3 ದಿನ ಕನಕನ ನಡೆ ನುಡಿ ಕಾರ್ಯಕ್ರಮದೊಳಗ ರಾಜ್ಯದ ವಿವಿಧ ಕಡೆಗಳಿಂದ ಸಾಹಿತಿಗಳು, ಚಿಂತಕರು ಮತ್ತು ಕಲಾವಿದರು ಭಾಗವಹಿಸ್ತಾ ಇದ್ದೀರಿ. ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಲಿ, ಯಶಸ್ವಿ ಆಗೋದ್ರ ಜೊತೆಗೆ ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ಕೊಡುವಂಥದ್ದು. ಅದು ಇವತ್ತಿನ ಕಾಲಘಟ್ಟದೊಳಗೆ ಸಮಾಜದೊಳಗೆ ಭಾಳಷ್ಟು ಸಮಸ್ಯೆಗಳನ್ನೇ ನೋಡ್ತಾ ಇದ್ದೀವಿ. ಏನು ಜಾತಿ ವ್ಯವಸ್ಥೆ ಇರ್ಬೋದು, ವರ್ಗಗಳ ವ್ಯವಸ್ಥೆ ಇರ್ಬೋದು, ಮತ್ತು ಸಮಾಜದೊಳಗನೆ ಏನು ಕೋಮುವಾದ ಜಗಳ ಹಚ್ಚುವಂಥ ಕೆಲಸ ಇರ್ಬೋದು, ಇದನ್ನೆಲ್ಲವನ್ನ ಹೇಳಲಿಕ್ಕೆ ಕರೆಕ್ಟಾದಂಥ ವೇದಿಕೆ ಅನ್ನ ಏನಾದರೂ ಇದ್ದರೆ ಅದು ಇಲ್ಲಿ ನಡೆಯುವಂಥ ವೇದಿಕೆ, ಭಾಳ ಅದ್ಭುತವಾದಂಥ ವೇದಿಕೆ ಅನ್ನೋ ಮಾತನ್ನು ನಾನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಇವತ್ತಿನ ಒಂದು ಕಾರ್ಯಕ್ರಮ ನಮ್ಮೆಲ್ಲ 3 ಅಕಾಡೆಮಿಯ ಅಧ್ಯಕ್ಷರಿರ್ಬೋದು, ಸದಸ್ಯರಿರ್ಬೋದು, ಎಲ್ಲರೂ ಭಾಳಷ್ಟು ಚಿಂತನೆಯನ್ನು ಮಾಡಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದರೆ, ಈ ಕಾರ್ಯಕ್ರಮದ ಆಯೋಜನೆ ವಿಶೇಷವಾಗಿ ಶಾಲಾ ಕಾಲೇಜಿನ ಮಕ್ಕಳು ಮತ್ತು ಯುವಕರು ಭಾಳಷ್ಟು ಇದನ್ನು ಉಪಯೋಗ ತೆಗೆದುಕೊಳ್ಳುವಂಥ ಕೆಲಸವನ್ನು ಮಾಡಬೇಕು ಅನ್ನೋ ಮಾತನ್ನು ಇಲ್ಲಿ ಹೇಳಿ ಇವತ್ತು ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ನಿಮ್ಮೆಲ್ಲರಿಗೆ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಧನ್ಯವಾದಗಳು.